Hello ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಯುಗಾದಿ ಅಮಾವಾಸ್ಯೆ. ಸೊ ನಾಳೆಯಿಂದ ಯುಗಾದಿ ಹಬ್ಬ ಸ್ಟಾರ್ಟು. ಸೊ ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಯುಗಾದಿ. ನಿನ್ನೆ ಸಂಜೆ ಅಮ್ಮ ಮನೆಯಿಂದ ನಮ್ಮೂರಿಗೆ ಬಂದೆ ನಾನು. ಸೊ ನಮ್ಮೂರಿಗೆ ಬಂದೆ, ಬಟ್ ಅಮ್ಮಂಗಂತೂ ತುಂಬಾ ಬೇಜಾರಾಯಿತು. ಯಾಕೆ ಅಂತಂದರೆ ಹಬ್ಬನ ಮುಂದೆ ಇಟ್ಕೊಂಡು ಮಗಳನ್ನ ಮತ್ತು ಮೊಮ್ಮಕ್ಕಳನ್ನ ಊರಿಗೆ ಕಳಿಸೋದಕ್ಕೆ ಯಾರಿಗಾದರೂ ಬೇಜಾರಾಗುತ್ತಲ್ವ. ಸೊ ಅಮ್ಮಂಗೂ ತುಂಬಾ ಬೇಜಾರಾಯಿತು. ಬಟ್ ನಾವಿಲ್ಲಿ ಬರಲೇಬೇಕಾದಂಥ ಪರಿಸ್ಥಿತಿ ಬಂತು. ಸೊ ಹಾಗಾಗಿ ಬಂದಿದ್ದೀನಿ. ಅದು ಏನು ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಸ್ವಲ್ಪ ಸರ್ಪ್ರೈಸ್ ಆಗಿರಲಿ ಅಂತ ಹೇಳ್ಬಿಟ್ಟು ಒಂದು ವಿಶೇಷವಾದ ಕಾರ್ಯಕ್ರಮ ಇದೆ. ಸೊ ಆ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಾವು ಬರಲೇಬೇಕು, ನಾವಿಲ್ಲ ಅಂದರೆ ಹೇಗೆ ನಡೆಯುತ್ತಲ್ವ. ಸೊ ಹಾಗಾಗಿ ಹಾಗೆ ಸ್ಕೂಲ್ ರಜೆ ಕೊಟ್ಟ ತಕ್ಷಣ ಫಸ್ಟ್ ಹೋಗಿದ್ದೆ ಅಮ್ಮ ಮನೆಗೆ ನಾವು. ಸೊ ಇಲ್ಲಿಗೂ ಕೂಡ ಬರಲಿಲ್ಲ. ಇವ್ರಿಗೂ ಕೂಡ ಮೊಮ್ಮಕ್ಕಳ ಜೊತೆ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ನಿಸ್ತಿರುತ್ತಲ್ವ. ಸೊ ಹಾಗಾಗಿ ಹಾಗೆ ಒಂದು ವಿಶೇಷವಾದ ಪೂಜೆ ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿಗೆ ಬಂದಿದ್ದೀವಿ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅತ್ತೆನೇ ಫಸ್ಟ್ ಎದ್ದಿದ್ದು, ನಾನೇ ಸ್ವಲ್ಪ ಲೇಟಾಗಿ ಎದ್ದಿದ್ದು. ಸೊ ಎದ್ದಿದ್ದೆ ನಾನು, ಅತ್ತೆ ಎದ್ದಾಗ್ಲೇ ನಾನು ಅತ್ತೆ ಜೊತೆಗೇನೆ ಇದ್ವಿ. ಬಟ್ ಅತ್ತೆ ಹೇಳಿದ್ದು, ಇಲ್ಲ ನೀನು ಮಲ್ಕೋ, ನಾನು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೇನೋ ಅತ್ತೆ ಹುಷಾರಿರ್ಲಿಲ್ವಂತೆ, ಅತ್ತೆಗೇನೋ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಯಾರೋ ಇಷ್ಟು ದಿನ ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ವ್ರತ ಏನೋ ಕೊಟ್ಟಿದ್ರಂತೆ. ಹಾಗಾಗಿ ನೀನೇನು ಪೂಜೆ ಮಾಡೋದು ಬೇಡ, ನಾನೇ ಮಾಡ್ತೀನಿ, ನೀನು ಮಲ್ಕೊಂಡಿರು ಅಂತ ಹೇಳಿದ್ರು. ಅತ್ತೆ 5 ಗಂಟೆಗೇನೆ ಎದ್ದಿದ್ದು. ಎದ್ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಮಾಡಿಕೊಂಡ್ರು. ನಾನು ಎದ್ಬಿಟ್ಟು ಸ್ವಲ್ಪ ಕಾಯಿ ಚಟ್ನಿ ಮಾಡಿಕೊಂಡು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪಡ್ಡು ಮಾಡಿದ್ವಿ. ಸೊ ಪಡ್ಡು ಮಾಡಿಕೊಟ್ಟೆ, ಅತ್ತೆ ಕೂಡ ತಿಂದ್ಬಿಟ್ಟು ಮತ್ತು ಮಗನ್ನ ಕರ್ಕೊಂಡು ಇವತ್ತು ಮನೆ ದೇವ್ರಿಗೆ ಹೋಗಿದ್ದಾರೆ ಅವರು. ಸೊ ಇದಾಗ್ಬಿಟ್ಟು 9 ದಿನಕ್ಕೆ ಮನೆ ದೇವ್ರ ಜಾತ್ರೆ ಇರುತ್ತೆ. ಅವಾಗ ನಾನು ನಮ್ಮ ಮನೆಯವರೆಲ್ಲ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಅತ್ತೆ ಮತ್ತು ನನ್ನ ಮಗ ಹೋಗಿದ್ದಾರೆ. ನನ್ನ ಮಗನ ಏನಕ್ಕೆ ಕರ್ಕೊಂಡೋದ್ರು ಅಂದರೆ ಒಂದು ದೇವ್ರ ದರ್ಶನ ಆಗುತ್ತೆ, ಇನ್ನೊಂದು ಸ್ವಲ್ಪ ಮಾರ್ಕೆಟ್ ಮಾಡ್ಕೊಂಡು ಬರೋದಿದೆ, ಒಂದು ವಿಶೇಷವಾದ ಪೂಜೆ ಇದೆ ಅಂತ ಹೇಳಿದ್ನಲ್ವ. ಸೊ ಮಾರ್ಕೆಟ್ ಮಾಡ್ಕೊಂಡು ಬರಬೇಕು. ಸೊ ಮಾರ್ಕೆಟ್ ಮಾಡ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಹೋಗಿದ್ದಾರೆ ಜೊತೆಗೆ. ಬಟ್ ಅವ್ನು ತುಂಬ ತರಲೆ ಅಲ್ವಾ, ಹಂಗಾಗಿ ನನಗೆ ಸ್ವಲ್ಪ ಭಯ ಅಷ್ಟೆ. ನಾನಿವಾಗ ಸ್ವಲ್ಪ ಹಸುಗಳಿಗೆ ಹುಲ್ಲು ಹಾಕೋಣ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಹಾಗೆ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗಿಂದ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಅಮಾವಾಸ್ಯೆ ಇತ್ತಲ್ವ. ಸೊ ಅಮಾವಾಸ್ಯೆ ಅಂದರೆ ಕೆಲಸಗಳು ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಇರುತ್ತೆ. ಬಟ್ ಅಷ್ಟಿಲ್ಲ, ಅತ್ತೆ ಆಲ್ರೆಡಿ ಮಾಡಿದರು. ಬಟ್ ಎದ್ದ ತಕ್ಷಣ ಮಾವ ಬೇರೆ ಜಮೀನಿಗೆ ಹೋಗ್ತಾರೆ. ಸೊ ಅಷ್ಟರಲ್ಲೇ ಸ್ವಲ್ಪ ಏನಾದರೂ ಟಿಫನ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿ, ಮತ್ತು ಮಿಕ್ಕಿರೋದು ಪಾತ್ರೆ ಗೀತ್ರೆ ಎಲ್ಲ ತೊಳೆಯೋದು, ಮಕ್ಕಳದ್ದು ಸ್ನಾನ ಎಲ್ಲ ಆಗೋಷ್ಟರಲ್ಲಿ ಒಂದು 10 ಗಂಟೆನೇ ಆಯಿತು. ಸೊ ಹಾಗಾಗಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ.
1 ವೀಕ್ ಮೇಲೇನೆ ಆಯಿತು ನಾನು ನಮ್ಮ ಮನೆಯವ್ರನ್ನ ನೋಡಿಬಿಟ್ಟು. ಸೊ ವಿಡಿಯೋ ಕಾಲ್ ಮಾಡ್ತಿರ್ತೀವಿ, ಬಟ್ ಆ ವಿಡಿಯೋ ಕಾಲಲ್ಲಿ ಅಷ್ಟು ನೋಡ್ದ ಹಾಗಿರಲ್ಲ. ನಾವು ಎದುರು ಕಡೆ ಇದ್ಬಿಟ್ಟು ಸ್ವಲ್ಪ ಕಿತ್ಮೆ ಮಾಡಿ ಸ್ವಲ್ಪ ಜಗಳ ಮಾಡ್ತಾಯಿದ್ರೆ ಏನೋ ಒಂಥರ ಥ್ರಿಲ್. ತವ್ರ ಮನೇಲಿ ಅದೊಂದು ಯಾವುದೋ ಒಂದು ವಿಡಿಯೋ ನೋಡಿದ್ದೆ ನಾನು, ತವ್ರ ಮನೇಲಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ಜೊತೆನೂ ಜಗಳ ಮಾಡ್ತಾ ಇದ್ದೀನಿ ರೀ, ಬಟ್ ನಿಮ್ಮ ಜೊತೆ ಜಗಳ ಮಾಡಿರೋ ಥರ ನನಗೆ ಥ್ರಿಲ್ ಸಿಗ್ತಾ ಇಲ್ಲ ಅಂತ ಬಿಟ್ಟು ಒಂದು ರೀಲ್ಸ್ ಇದೆ ಅಲ್ವಾ. ಗಂಡನ ಜೊತೆ ಸಣ್ಣ ಪುಟ್ಟ ಕಿತ್ಮೆಗಳನ್ನ ಮಾಡ್ತೀವಲ್ವ, ಸೊ ಅಷ್ಟೊಂದು ನಮಗೆ ಖುಷಿಯಲ್ಲಿ ಕೊಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಇವತ್ತು ಬರ್ತಿದ್ದಾರೆ, ಸೊ ಅದು ಒಂಥರ ಏನೋ ಖುಷಿ, 1 ವೀಕ್ ಆಯ್ತಲ್ವಾ ಆಲ್ರೆಡಿ ಅಂತ ಹೇಳ್ಬಿಟ್ಟು. ಸೊ ಹಸುಗಳು ಹುಲ್ಲು ತಿಂತಾ ಇದೆ. ಒಂದು ಹಸು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಒಂದು ಹಸು ನೀವು ಹೋದ ವಿಡಿಯೋದಲ್ಲಿ ನೋಡಿದರೆ ಗೊತ್ತೇ ಇರುತ್ತೆ, ಜಾಸ್ತಿ ಇತ್ತು. ಸೊ ಇವತ್ತು ಕಡಿಮೆ ಇದೆ. ಬಟ್ ನನಗೆ ಭಯ, ಯಾಕೆಂದರೆ ಅದು ಬ್ಲ್ಯಾಕ್ ಏನು ಎತ್ತಿದೆ ಅಲ್ವಾ, ಸ್ವಲ್ಪ ಅದು ಹಾಯುತ್ತೆ, ಹಾಗಾಗಿ ನನಗೆ ಸ್ವಲ್ಪ ದೂರ ನಿಂತ್ಬಿಟ್ಟೆ ಹೊಸಾಕ್ತಿರ್ತೀನಿ. ಹಾಗೆ ಇದು ಒಂದು ಹಸು ಕೂಡ ಅಷ್ಟೇ, ಸ್ವಲ್ಪ ಕತ್ತು ಅಲ್ಲಾಡಿಸ್ತಿರುತ್ತೆ, ಹತ್ತಿರ ಹೋದರೆ ಸಾಕು ಹಾಗೆ ಚಿಮ್ಮೋದಕ್ಕೇನೆ ಬರುತ್ತೆ. ನನಗೆ ಸ್ವಲ್ಪ ಭಯ ಅಷ್ಟೇ, ಮಿಕ್ಕಿರೋದು ಯಾವುದು ಏನೂ ಮಾಡಲ್ಲ, ಹಾಕ್ತೀನಿ. ಮಾವ ಜಮೀನಿಗೆ ಹೋದರು, ಹೋಗುವಾಗ ಸ್ವಲ್ಪ ಹುಲ್ಲೆಲ್ಲ ಹಿರಿದ್ಬಿಟ್ಟು ಇಟ್ಟು ಹೋಗಿದ್ದಾರೆ. ಹಾಗೇ ಹಸು ಯಾವುದು ನೀರು ಕುಡ್ದಿಲ್ಲ, ಆನಂತರ ಕುಡಿಸು ಅಂತ ಹೇಳೋದ್ರು. ಸೊ ನಾನು ಮರ್ತು ಬಿಡ್ತೀನಿ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಅಲ್ಲಿ ಹಾಗೆ ಇರ್ತೀವಲ್ವ, ಹಸುಗಳದ್ದಷ್ಟಿದು ಇರಲ್ಲ ಅಲ್ವಾ. ಸೊ ಇಲ್ಲಿ ಬಂದ ತಕ್ಷಣ ಒಂದು ವೇಳೆ ಮರಿಬಾರ್ದು ಅಂತ ಹೇಳ್ಬಿಟ್ಟು ಮಾವ ಹೇಳಿನೇ ಹೋದರು. ಹಸು ಯಾವುದು ನೀರು ಕುಡ್ದಿಲ್ಲ, ಎತ್ತುಗಳು ಯಾವುದು ನೀರು ಕುಡ್ದಿಲ್ಲ, ಎಲ್ಲದನ್ನು ಬಿಚ್ಚಿ ಕುಡಿಸು ಅಂತ ಹೇಳಿದರು. ಮತ್ತೆ ಆಮೇಲೆ ಬಿಚ್ಚಿ ಕುಡ್ಸೋದಕ್ಕೇನು ಹೋಗಬೇಡ, ಒಂದೊಂದು ಹಾಯ್ತಾ ಇರುತ್ತೆ. ಹಾಗಾಗಿ ಒಂದು ಬಿಂದಿಗೆ ತೊಗೊಂಡ್ಬಿಟ್ಟು ಎದುರುಗಡೆ ಬಕೆಟ್ ಇಟ್ಬಿಟ್ಟು ನೀರು ಹಾಕು, ಅದೆಲ್ಲ ಕುಡಿಯುತ್ತೆ ಅಂತ ಹೇಳಿದರು. ಸೊ ನೀರು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕುಡ್ಸೋಣ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಒಣೆ ಹುಲ್ಲಲ್ವಾ, ಅದು ತಿಂದ ತಕ್ಷಣ ಗಂಟ್ಲು ಒಣಗುತ್ತೆ. ಸೊ ಅದರಲ್ಲೂ ಈಗ ಸಮ್ಮರು ಎಷ್ಟು ಬಿಸಿಲು ಇರುತ್ತೆ, ಎಷ್ಟು ದಾಹ ಆಗುತ್ತೆ ಅಂದರೆ ನಮಗೇನೆ ದಿನಕ್ಕೆ ಎಷ್ಟು ನೀರು ಕುಡಿತೀವಿ ಅಂತ ಗೊತ್ತಿರಲ್ಲ, ಊಟ ಅಷ್ಟೊಂದಾಗಿ ಸೇರೋದು ಇಲ್ಲ. ಬಟ್ ಹಸುಗಳಿಗೆ ಮಾತು ಬರಲ್ಲ, ಅವಕ್ಕೆ ನಾವೇ ಒಂದೇ ದಿನದಲ್ಲಿ ಆವಾಗ ಒಂದು 3 ಟೈಮ್ ಕುಡಿಸ್ತಿದ್ವಲ್ವ, ಇವಾಗ ಒಂದು 4-5 ಟೈಮ್ ನೀರು ಕುಡಿಸ್ಲೇಬೇಕಾಗತ್ತೆ. ಸೊ ಅಷ್ಟೊಂದು ಬಿಸಿಲಿದೆ. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಇಡ್ತೀನಿ. ಇವಾಗ ತಾನೇ ಕಟ್ಟೋದ್ರು ಮಾವ, ಎಲ್ಲದನ್ನು ಬಿಟ್ಟಿದ್ರು, ಬಟ್ ಯಾವುದೂ ಕುಡ್ದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಇಡ್ತೀನಿ, ಕುಡಿತವೆ. ಇನ್ನು ಮಗಳು ಏನು ಮಾಡ್ತಿದ್ದಾಳೆ ಅಂತ ನೋಡೋಣ. ನಮ್ಮ ಡಾಗಿ ಆರಾಮ್ ಮಲ್ಕೊಂಡಿದೆ. ನಮ್ಮ ಅತ್ತೆ ಹೇಳ್ತಾ ಇದ್ರು, ನೀವು ಬಂದರೆ ಮಾತ್ರ ನಾಯಿ ಈ ಥರ ಒಳಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನನ್ನ ಮಗಳು TV ನೋಡ್ತಾ ಇದ್ದಾಳೆ. ಸೊ ಅವರ ಅತ್ತೆ ಜೊತೆ. ಸೊ ಇವರು ಅತ್ತೆ ಆಗಬೇಕು ಅಂದರೆ ನಮ್ಮ ಮನೆಯವ್ರಿಗೆ ತಂಗಿ ಆಗಬೇಕು. ನನ್ನ ನಾದಿನಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅವರು ಸ್ವಲ್ಪ ಹ್ಯಾಂಡಿಕ್ಯಾಪ್ಟು, ಬಟ್ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ತುಂಬ ಜಾಣೆ ಇದ್ದಾಳೆ ಸ್ನೇಹಿತರೆ. ಸೊ ಮೊಬೈಲಲ್ಲೇ ನೋಡಿಕೊಂಡು ಭರತನಾಟ್ಯ ಕಲ್ತಿದ್ದಾಳೆ ಅವಳು. ನಾನು ಬಂದ ತಕ್ಷಣ ಅತ್ತಿಗೆಮ್ಮ ನಾನು ಭರತನಾಟ್ಯ ಕಲ್ತಿದ್ದೀನಿ ಅಂತ ಹೇಳಿದ್ಲು. ಅವ್ರ ಅಮ್ಮ ಮಾಡು ಅಂದ ತಕ್ಷಣ ಮಾಡಿದ್ಲು ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿಯೇ ಮಾಡಿದ್ಲು ಭರತನಾಟ್ಯ. ಗ್ರೇಟ್ ಅಲ್ವಾ, ಮೊಬೈಲಲ್ಲಿ ನೋಡಿ ಭರತನಾಟ್ಯ ಕಲ್ತಿದ್ದಾಳೆ ಅಂದರೆ ತುಂಬಾ ಗ್ರೇಟು.
ತುಂಬ ಇಂಟೆಲಿಜೆಂಟ್ ಇದ್ದಾಳೆ, ಅದು ನನಗೆ ತುಂಬ ಇಷ್ಟ. ತುಂಬಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾಳೆ, ತುಂಬ ಒಳ್ಳೆ ಹುಡುಗಿ ಅಂತಲೇ ಹೇಳ್ಬೋದು. ಸೊ ಅಡುಗೆ ಮನೆಯಲ್ಲಿ ಬಂದುಬಿಟ್ಟು ಸಾಂಬಾರಿದೆ ಸ್ವಲ್ಪ. ಸೊ ಸಾಂಬಾರೇನು ಮಾಡೋ ಹಾಗಿಲ್ಲ, ಮಧ್ಯಾಹ್ನ ಆಗುತ್ತೆ. ಅತ್ತೆ ನಾವು ಬಂದಿದ್ದೀವಿ ಅಂತ ಹಾಲು ತೊಗೊಂಡಿದ್ದಾರೆ. ನಮ್ದು ಹಸು ಯಾವುದು ಹಾಲು ಕೊಡೋದಿಲ್ಲ, ಎರಡೂ ಗಬ್ಬಿದೆ ಆಕಳ. ಸೊ ಹಾಗಾಗಿ ಬೇರೆಯವ್ರ ಹತ್ರ ಹಾಲು ತೊಗೊಂಡ್ರು, ನಮ್ಗೆ ಬಂದರೆ ಬೇಕಾಗತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಹಾಲೇನೂ ತೊಗೊಳ್ಳೋದಿಲ್ಲ. ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಹಾಗೆ ಪಡ್ನ ಹಿಟ್ಟಿತ್ತು, ಹಾಗೆ ಪಕ್ಕದ ಮನೆಯವರು ಇಡ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಇಡ್ಲಿ ಕೊಟ್ಟಿದ್ರು ಅವರು ಕೂಡ ಸ್ವಲ್ಪ. ನಮ್ದು ಆಲ್ರೆಡಿ ಬ್ರೇಕ್ಫಾಸ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಹಾಗೇನೆ ಇಟ್ಟೆ ಸ್ನೇಹಿತರೆ. ಮಾವಂಗೂ ಕೂಡ ಸ್ವಲ್ಪ ನೀರು ಇಟ್ಟಿದ್ದೀನಿ. ಮಾವನ ಹೆಲ್ತ್ ಅಪ್ಸೆಟ್ ಆಯಿತು ಅಂದರೆ ಮುಗೀತು ಸ್ನೇಹಿತರೆ. ಸೊ ಇವಾಗ ಆಲ್ರೆಡಿ 9 ತಿಂಗಳಾಯ್ತಂತೆ ಮಾವ ಬಿಸಿನೀರು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆಯೇ ನಾನು ಬರುವಾಗಲೇ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಡು ಬಂದೆ. ನಮ್ಮ ಮನೆಯವ್ರು ನೀನೇ ಬಟ್ಟೆ ತೊಗೊಂಡು ಬಾ ಅಂತ ಹೇಳ್ಬಿಟ್ಟು ಅಮೌಂಟ್ ಫೋನ್ಪೇ ಮಾಡಿದರು. ಸೊ ಹಾಗಾಗಿ ಎಲ್ಲರಿಗೂ ನಾನೇ ಬಟ್ಟೆ ತಂದೆ. ವಿಶೇಷವಾದ ಪೂಜೆ ಇದೆ ಮನೇಲಿ ಅಂತ ಹೇಳಿದೆ. ಸೊ ಹಾಗಾಗಿ ಇಲ್ಲಿಯೂ ಕೂಡ ದೇವರಿಗೆ ಏರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸೀರೆನ ತೊಗೊಂಡು ಬಂದಿದ್ದೀನಿ. ಸೊ ಇದರ ಅಮೌಂಟ್ ಬಂದುಬಿಟ್ಟು 1100 ರೂಪಾಯಿ ಸ್ನೇಹಿತರೆ. ಸೊ ಇದನ್ನು ಕೂಡ ಅಷ್ಟೇ 1600 ಹೇಳಿದರು. ಬಟ್ ಈ ಸಾರಿ ಸ್ವಲ್ಪ ಏನೇನೋ ಚೌಕಾಸಿ ಮಾಡಿ 1100 ಕೊಟ್ಟು ತೊಗೊಂಬಂದೆ. ಅವರು ಅಷ್ಟೇ 1400 ಕೇಳಿದರು. ಬಟ್ ಇಲ್ಲ, ನಾನು 1100 ಕೊಡೋದು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚೌಕಾಸಿ ಮಾಡಿಬಿಟ್ಟು ತೊಗೊಂಡು ಬಂದೆ. ಸೊ ಸೀರೆ ಮಾತ್ರ ತುಂಬಾ ಸ್ಮೂತ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈ ಸೀರೆ ಬಂದುಬಿಟ್ಟು ಅತ್ತೆಗೇನೆ. ಸೊ ಇವತ್ತಿನ ಶಾಪಿಂಗ್ ಎಲ್ಲ ಮಕ್ಕಳಿಗೆ ಮತ್ತು ಅತ್ತೆ ಮಾವಂಗೆಲ್ಲ ಮಾಡಿದ್ದೀನಿ. ಸೊ ನನಗೆ ಅಂತ ನಾನೇನು ತೊಗೊಂಡ್ಲಿಲ್ಲ, ಯಾಕೆಂದರೆ ರೀಸೆಂಟಾಗಿ ನಾನು ಮೀಶೋದಲ್ಲಿ ಡ್ರೆಸ್ ತೊಗೊಂಡಿದ್ದೆ ಅಲ್ವಾ. ಸೊ ಹಾಗಾಗಿ ಮತ್ತೆ ನಾನೇನು ಬೈ ಮಾಡಲಿಲ್ಲ. ನಮ್ಮ ಮನೆಯವ್ರು ಆವಾಗಲೇ ಹೇಳಿದರು, ಸೊ ಹಬ್ಬಕ್ಕೆ ತಗೋವಂತೆ ಬಟ್ಟೆ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಹಬ್ಬಕ್ಕೆ ಬೇಡ, ನನಗೆ ಇವಾಗ ಡ್ರೆಸ್ ಬೇಕು, ಡ್ರೆಸ್ ಕೊಡಿಸಿ ಅಂತ ಹೇಳಿದೆ. ಸೊ ಹಾಗಾಗಿ ಆವಾಗಲೇ ನನಗೆ 1000 ರುಪಿ ಕೊಟ್ಟಿದ್ರು ಅವರು. ಹಾಗಾಗಿ ನಾನು ಇವತ್ತೇನು ನನಗೆ ಅಂತ ಬೈ ಮಾಡಲಿಲ್ಲ, ನನಗೆ ಬಿಟ್ಟು ಎಲ್ಲರಿಗೂ ಬೈ ಮಾಡಿದ್ದೀನಿ. ಸೊ ಇದು ನನ್ನ ಮಗಳದ್ದು ಫ್ರಾಕು. ಫ್ರಾಕ್ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ವೇರ್ ಮಾಡಿದಾಗ ಇದು ಲಂಗ ಬ್ಲೌಸ್ ಥರ ಕಾಣಿಸುತ್ತೆ. ಸಡನ್ನಾಗಿ ಯಾರೇ ನೋಡಿದ್ರು ಇದು ಲಂಗ ಬ್ಲೌಸ್ ಥರ ಕಾಣಿಸುತ್ತೆ. ಬಟ್ ಹಾಗೆ ನಮಗೆ ಗೊತ್ತಿದೆ ಅಲ್ವಾ, ಸೊ ಫ್ರಾಕ್ ಅಂತ ಅನಿಸುತ್ತೆ. ವೇರ್ ಮಾಡಿದಾಗ ಇದು ಲಂಗ ಬ್ಲೌಸ್ ಥರ ಕಾಣಿಸುತ್ತೆ ಸ್ನೇಹಿತರೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಇದನ್ನೊಂದು ತೊಗೊಂಡು ಬಂದೆ. ಇದು 700 ಸಮಥಿಂಗ್ ಇತ್ತು. ಹಾಗೆ ಎಕ್ಸ್ಟ್ರಾ ಒಂದು ಸೀರೆ ಕೂಡ ತೊಗೊಂಡು ಬಂದಿದ್ದೀನಿ. ಇದು ದೇವಸ್ಥಾನಕ್ಕೆ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು, ದುರ್ಗಮ್ಮ ದೇವಿ ದೇವಸ್ಥಾನಕ್ಕೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಟ್ರಾ ಸೀರೆ ತೊಗೊಂಡು ಬಂದೆ. ಇಲ್ಲಿ ಕೂಡ ಒಂದು ದುರ್ಗಮ್ಮ ಇದೆ. ಹಾಗೆ ಇದು ಬಂದುಬಿಟ್ಟು ನನ್ನ ಮಗಂದು ಡ್ರೆಸ್ಸು. ಸೊ ಒಂದು ಈ ಥರದ್ದು ಶರ್ಟ್ ಅವನು ಒಂದು ಕೂಡ ಇರಲಿಲ್ಲ ಅಂತೇಳ್ಬಿಟ್ಟು ಈ ಥರದ್ದು ಒಂದು ಶರ್ಟ್ ತೊಗೊಂಡೆ. ಸೊ ಶರ್ಟ್ಗಿಂತ ನನಗೆ ಪ್ಯಾಂಟ್ ತುಂಬಾ ಇಷ್ಟ ಆಯಿತು. ಅವನದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಜೀನ್ಸ್ ಪ್ಯಾಂಟೇ ಇದ್ದಿದ್ದು. ಬಟ್ ಜೀನ್ಸ್ ಪ್ಯಾಂಟ್ ನನಗೆ ಯಾಕೋ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಥರ ಪ್ಯಾಂಟ್ ತೋರಿಸಿ ಅಂದಾಗ ಅವರು ಈ ಥರ ನನಗೆ ಒಂದು ಪ್ಯಾಂಟ್ ತೋರಿಸಿದ್ರು, ತುಂಬ ಚೆನ್ನಾಗಿತ್ತು.
ನಾನು ಅಪ್ಪ ಮಗನಿಗೆ ಸೇಮ್ ಡ್ರೆಸ್ ಹುಡುಕ್ತಾ ಇದ್ದೀನಿ ಸ್ನೇಹಿತರೆ. ಸೊ ಪ್ರತಿ ಸಾರಿ ಯಾವುದಾದ್ರೂ ಹಬ್ಬ ಅಂತ ಇದ್ದಾಗ ನಾನು ಅಪ್ಪ ಮಗನಿಗೆ ಸೇಮ್ ಡ್ರೆಸ್ ಹುಡುಕ್ತೀನಿ, ಬಟ್ ನನಗೆ ಸೇಮ್ ಡ್ರೆಸ್ ಸಿಗ್ತಾನೇ ಇಲ್ಲ. ಇವತ್ತು ಕೂಡ ತುಂಬಾ ಸರ್ಚ್ ಮಾಡಿದೆ ಸೇಮ್ ಡ್ರೆಸ್ ಏನಾದರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು, ಬಟ್ ನನಗೆ ಸೇಮ್ ಪ್ಯಾಂಟ್ ಸಿಕ್ತು, ಶರ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಆ ಥರ ಸಿಕ್ತು. ಸೊ ಅವನಿಗೆ ಪ್ಯಾಂಟು, ಶರ್ಟು ಮತ್ತು ಬನಿಯನು ಒಂದು ಅಂಡರ್ವೇರ್ ತೊಗೊಂಡೆ. ಸೊ ಹಬ್ಬಕ್ಕೆ ಅದು ಬೇಕೇ ಬೇಕಲ್ವ ಮಾಮೂಲಿ. ನಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ ಒಂದು ಬನಿಯನ್ ಡ್ರಾಯರು ಮತ್ತು ಅವ್ರಿಗೂ ಕೂಡ ಒಂದು ಜೊತೆ ಡ್ರೆಸ್ ಕೂಡ ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನು ಮಾವನಿಗೆ ಬಂದುಬಿಟ್ಟು ಪಂಚೆ ಮತ್ತು ಟವಲ್ ತೊಗೊಂಡು ಬಂದೆ. ಶರ್ಟು ರೀಸೆಂಟಾಗಿ ತೊಗೊಂಡಿದ್ವಿ ನಾವು, ದಾವಣಗೆರೆಯಲ್ಲಿ ಒಂದು 2 ಹೊಸ ಶರ್ಟ್ ತೊಗೊಂಡಿದ್ವಿ. ಹಾಗಾಗಿ ಅತ್ತೆ ಏನೋ ಶರ್ಟ್ ಬೇಡ ಅಂತ ಹೇಳಿದ್ರಂತೆ, ನಿಮ್ಮ ಮಾವಂದು 2 ಹೊಸ ಶರ್ಟ್ ಇದೆ ಬೇಡ ಸೊ ಅಂತ ಹೇಳ್ಬಿಟ್ಟು ಪಂಚೆ ಮತ್ತು ಟವಲ್ ತೊಗೊಂಡು ಬಂದಿದ್ದೀವಿ. ಸೊ ಮಾವನಿಗೆ ಇದೆರಡು ಸ್ವಲ್ಪ ಜಮೀನಲ್ಲಿ ಕೆಲಸ ಮಾಡ್ತಾರಲ್ವ, ಮೆಸ್ಸಿ ಮೆಸ್ಸಿ ಕಾಣಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಥರ ಕಲರ್ನ ಹುಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಗಲೀಜಾದರೂ ಬೇಗ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಮ್ಮ ಮನೆಯವ್ರದ್ದು ಡ್ರೆಸ್ಸು. ನಾನು ಹೇಳಿದ್ನಲ್ವ ಪ್ಯಾಂಟ್ ಸೇಮ್ ಇದೆ ಅಂತ ಹೇಳ್ಬಿಟ್ಟು, ಹಾಗೆ ಪ್ಯಾಂಟ್ ಮಾತ್ರ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಶರ್ಟ್ಗಿಂತ ಅತಿ ಹೆಚ್ಚಾಗಿ ಪ್ಯಾಂಟೇ ಇಷ್ಟ ಆಗಿದ್ದು, ಅಷ್ಟು ಚೆನ್ನಾಗಿತ್ತು. ಶರ್ಟು ಒಂದು ಸ್ವಲ್ಪ ಮ್ಯಾಚ್ ಆಗುತ್ತೆ, ಸೊ ಅಷ್ಟೊಂದಲ್ಲ, ಪರ್ಫೆಕ್ಟ್ ಆಗಿಲ್ಲ, ಸ್ವಲ್ಪ ಲೈಟಾಗಿ ಮ್ಯಾಚ್ ಆಗುತ್ತೆ. ಸೊ ಇವತ್ತಿನ ಒಂದು ಶಾಪಿಂಗ್ ಇಷ್ಟಿತ್ತು. ಸೊ ಎಲ್ಲಿ ನೋಡು ಶಾಪಿಂಗ್ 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 ಅನ್ನೋ ಥರನೇ ಆಗಿದೆ, ಬರೀ ಶಾಪಿಂಗ್ ಮಾಡ್ತಾನೇ ಇದ್ದೀನಿ. ನನ್ನ ಶಾಪಿಂಗ್ ಆದಮೇಲೆ ಅಮ್ಮ ಮನೆ ಶಾಪಿಂಗ್ ಮಾಡಿದೆ, ಆಮೇಲೆ ಮತ್ತೆ ಇಲ್ಲಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡಿದೆ. ಹಾಗೆ ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಸೊ ನಾವು ಒಂದು ಸೈಟ್ ಪರ್ಚೇಸ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು, ಅದು ಸೈಟನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಸ್ನೇಹಿತರೆ 2 ಗುಂಟೆ ಸೈಟ್ ಇದೆ. ಸೊ ಈ ಒಂದು ಸೈಟನ್ನು ಪರ್ಚೇಸ್ ಮಾಡಿದ್ದೀವಿ ನಾವು. ಈ ಸೈಟ್ ಮುಂಚೆ ಈ ಸೈಟ್ ಓನರು ಇಲ್ಲಿ ತರಕಾರಿಗಳನ್ನ ಹಾಕ್ತಾಯಿದ್ರು. ಸೊ ಅದು ಇಲ್ಲೇ ಪಕ್ಕದಲ್ಲೇ ಇದೆ, ಮನೆ ದೂರ ಏನಿಲ್ಲ, 2 ಮನೆಗಳ ಮಧ್ಯೆ ಇರೋದು ಇದು ಸೈಟು. ಇಲ್ಲಿ ಅವ್ರು ಮುಂಚೆ ತರಕಾರಿಗಳನ್ನ ಹಾಕ್ಕೊಳ್ತಾ ಇದ್ರು. ಅವ್ರದ್ದು ಬೋರ್ ಹೊಡೆಸಿದ್ದಾರೆ ಮನೇಲೊಂದು. ಸೊ ಆ ಬೋರ್ ನೀರನ್ನು ಬಿಟ್ಕೊಂಡು ಪ್ರತಿ ವರ್ಷ ತರಕಾರಿಗಳನ್ನ ಬೆಳ್ಕೊಳ್ತಾ ಇದ್ರು. ಬಟ್ ಈ ಸರಿ ನಾವಿಲ್ಲಿ ಹಸುಗಳಿಗೆ ಹುಲ್ಲು ಹಾಕೋಣ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀವಿ. ಅಂದರೆ ಮಳೆಗಾಲ ಸ್ಟಾರ್ಟ್ ಆದರೆ ಹಸುಗಳಿಗೆ ಹುಲ್ಲು ಹಾಕ್ಬೇಕಂದ್ರೆ ಈ ಹಾಲಿನ ಡೈರಿಗಳಲ್ಲೆಲ್ಲ ಒಂದೇನೋ ಬೀಜ ಕೊಡ್ತಾರಂತೆ. ಅದು ಒಂದು ಸಾರಿ ಬೀಜ ಹಾಕಿದರೆ ಒಂದು 4 ವರ್ಷ ಹುಲ್ಲು ಸತತವಾಗಿ ಸಿಗುತ್ತೆ. ಅಂದರೆ ನಾವು ಮುಂದೆ ಹುಲ್ಲು ಕೊಯ್ಕೊಳ್ತಾ ಹೋದಾಗೆ ಮತ್ತೆ ಒಂದು 4 ದಿನ ಅಥವಾ ಒಂದು ವಾರ ಬಿಟ್ಟು ಮತ್ತೆ ಅದರಲ್ಲಿ ಹುಲ್ಲು ಚಿಗಿತಾ ಬರುತ್ತಂತೆ. ಸೊ ಆ ಥರ ಕಂಟಿನ್ಯೂ ನೀರಿದ್ರೆ ವರ್ಷದಲ್ಲಿ 12 ತಿಂಗಳು ಕೂಡ ನಮಗೆ ಹುಲ್ಲು ಸಿಗೋ ಥರದ್ದು ಇರುತ್ತೆ. ಸೊ ಆ ಥರ ಹುಲ್ಲು ಹಾಕಬೇಕು ಹಸುಗಳಿಗೆ ಅಂತೇಳ್ಬಿಟ್ಟು 2 ಹಸುಗಳು ಕೂಡ ನಮ್ದು ಇವಾಗ ಗಬ್ಬಿರೋದು ಸ್ನೇಹಿತರೆ. ಹಾಗಾಗಿ ಹುಲ್ಲು ಎಷ್ಟಿದ್ರೂ ಸಾಕಾಗೋದಿಲ್ಲ, ಹಸು ಹಾಲು ಕೊಡುತ್ತೆ ಅಂದರೆ ಹಸಿ ಹುಲ್ಲೇ ಹಾಕಬೇಕು. ಸೊ ಹಾಗಾಗಿ ಅದೊಂದು ಸ್ವಲ್ಪ ಹಸಿ ಹುಲ್ಲು ಹಾಕೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ.
ಇನ್ನು ಇದು ನಮ್ಮ ಮನೆಯವ್ರದ್ದು ಐಡಿಯಾ ನೋಡ್ತಾ ಇರ್ಬೋದು. ಇದು ಪೈಪು. ಸೊ ಪೈಪು ಬಿಸಿಲಿಗೆ ಕಾದು ಒಡೆದೋಗ್ಬಾರ್ದು ಅಂತ ಹೇಳ್ಬಿಟ್ಟು ಟಯರು, ಟ್ಯೂಬು ಅಲ್ಲಿ ಅವ್ರದ್ದು ಗಾಡಿಗಳೆಲ್ಲ ರಿಪೇರಿ ಬಂದಿರುತ್ತೆ ಅಥವಾ ಬ್ಲಾಸ್ಟ್ ಆಗಿರುತ್ತೆ, ಏನಾದರೂ ಗಾಡಿಗಳು ರಿಪೇರಿ ಬಂದಿರುತ್ತಲ್ವ, ಸೊ ಅದರಿಂದ ಅವರು ಶೇಖರಣೆ ಮಾಡಿ ಇಟ್ಟಿರ್ತಾರೆ. ದಾವಣಗೆರೆಲಿ ತಂದು ತಂದು ಕೂಡಿಸಿಟ್ಟು ಅದನ್ನು ಊರಿಗೆ ತೊಗೊಂಡು ಬಂದು ಈ ಥರದ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಸೊ ಅದು ಬಿಸಿಲಿಗೆ ಕಾಯ್ದು ಒಡೆದೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಹಗ್ಗಗಳನ್ನ ಕಟ್ಟಿದ್ದಾರೆ. ಮತ್ತು ಸುಮ್ಮನೆ ಒಡೆದೋದ್ರೆ ಎಷ್ಟಂತ ಪೈಪ್ ತರೋಕ್ಕಾಗತ್ತೆ, ಅದು ದಪ್ಪ ಪೈಪ್ ಅಲ್ವಾ, ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿ ಪೈಪಿಗೆ ಹಾಕಿದ್ದಾರೆ ಸ್ನೇಹಿತರೆ. ಹಾಗೆ ಇದ್ರೊಳಗಡೆ ಇಷ್ಟು ಕ್ಲೀನ್ ಇರೋದಕ್ಕೆ ಕಾರಣ ಒಂದು ಆಮೆ ತೊಗೊಬಂದ್ಬಿಟ್ಟಿದ್ದಾರೆ ನಮ್ಮ ಮಾವ, ಅದಕ್ಕೋಸ್ಕರ ಅಷ್ಟು ಕ್ಲೀನಾಗಿದೆ. ಸೊ ನೀವಿಲ್ಲೂ ಕೂಡ ನೋಡ್ಬೋದು, ಕರೆಂಟಿನ ಮನೆಗೆ ಮಳೆ ಬಂದುಬಿಟ್ಟು ಅದೇನು ನೆನಿಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸೇಫ್ಟಿಗೋಸ್ಕರ, ಒಂದೇನೋ ಸೇಫ್ಟಿಗೋಸ್ಕರ ಅದಕ್ಕೊಂದು ಗೋಣಿ ಚೀಲದ ಥರನೇ ಮಾಡಿದ್ದಾರೆ ನಮ್ಮ ಮನೆಯವರು. ಯಾವ ಥರ ಕಾಣಿಸ್ತಿದೆ ನೋಡಿ. ಏನೋ ಒಂದು ಕ್ರಿಯೇಟಿವಿಟಿ ಮಾಡ್ತಾನೆ ಇರ್ತಾರೆ. ಒಂದೊಂದು ಸರಿ ಒಂದೊಂದು ಪ್ಲ್ಯಾನ್ಗಳು ಸಕ್ಸಸ್ ಆಗುತ್ತೆ, ಕೆಲವೊಂದು ಸರಿ ಒಂದೊಂದು ಪ್ಲ್ಯಾನ್ಗಳು ಸಿಕ್ಕಾಪಟ್ಟೆ ಉಲ್ಟಾ ಹೊಡೆದಿದೆ ಅವರಿಗೆ. ಸೊ ನಾನು ಸ್ವಲ್ಪ ವೀಡಿಯೋಸ್ಗಳನ್ನ ಲೇಟಾಗಿ ಶೇರ್ ಮಾಡ್ತಾ ಇದ್ದೇನಲ್ವ, ಸೊ ಯಾವ್ಯಾವುದೋ ಪ್ಲ್ಯಾನ್ ಉಲ್ಟಾ ಹೊಡೆದಿದೆ ಅಂತ ಹೇಳ್ಬಿಟ್ಟು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇಷ್ಟು ಒಂದು ತಯಾರಿ ಮಾಡ್ಕೊಂಡಿದ್ದಾರೆ. ಇವಾಗ ಜಮೀನಲ್ಲಿ ಏನೂ ಇಲ್ಲ ಸ್ನೇಹಿತರೆ, ಯಾಕೆಂದರೆ ಇವಾಗ ಬೇಸಿಗೆ ಅಲ್ವಾ. ಸೊ ನಾವೆಲ್ಲ ರೈತರು ಮಳೆ ನಂಬ್ಕೊಂಡು ಜೀವನ ಮಾಡೋರು. ಬೋರ್ ಹೊಡೆಸಿರೋದೆಲ್ಲ ಅಡಿಕೆ ಗಿಡಕ್ಕೇ ನೀರು ಸಾಕಾಗೋದಿಲ್ಲ. ಒಂದು ಬೋರ್ಗೆ ಇನ್ನೂ ನಾವು ಇದನ್ನು ಕೂರಿಸಿಲ್ಲ, ಕರೆಂಟೇನೋ ಹಾಕಿಲ್ಲ ಅಂತ ಹೇಳಿದ್ರು ನಮ್ಮ ಮನೆಯವರು. ಸೊ ಅದು ರೆಡಿ ಮಾಡಬೇಕು. ನೇಗ್ಲು, ರಂಟೆ, ಕುಂಟಿ ಎಲ್ಲ ನಾವಿಲ್ಲಿ ಜಮೀನಲ್ಲೇ ಬಿಟ್ಟಿರ್ತೀವಿ, ಮನೆ ಹತ್ರನೇ ಅಲ್ವಾ ಜಮೀನು ಇರೋದು. ಸೊ ಹಾಗಾಗಿ ಇಲ್ಲೇ ಇವುಗಳನ್ನೆಲ್ಲ ಬಿಟ್ಟಿರ್ತೀವಿ ಸ್ನೇಹಿತರೆ. ಸೊ ಹಾಗೆ ರೀಸೆಂಟಾಗಿ ಮಣ್ಣು ಹೊಡಿತಾ ಇದ್ರು ಅಂತ ಹೇಳ್ಬಿಟ್ಟು ಮಣ್ಣು ಕೂಡ ಹೇರಿಸಿದ್ದಾರೆ. ಇದು ಏರಿ ಮಣ್ಣು. ಸೊ ಇದಿದ್ರೆ ಫಲವತ್ತತೆ ಜಾಸ್ತಿ. 2 ವರ್ಷಕ್ಕೊಂದ್ಸರಿ, 3 ವರ್ಷಕ್ಕೊಂದ್ಸರಿನಾದರೂ ನಮ್ಮ ಮನೆಯವರು ಹೊಲಕ್ಕೆ ಈ ಥರ ಮಣ್ಣು ಹಾಕಿಸ್ತಾ ಇರ್ತಾರೆ. ಯಾಕೆಂದರೆ ನೀವು ನೋಡ್ತಿರ್ಬೋದು, ನಮ್ಮದು ಕಲ್ಲು ಹೊಲ ಸ್ನೇಹಿತರೆ, ಫುಲ್ ಕಲ್ಲೇ ಇರುತ್ತೆ. ನೀವೆಷ್ಟು ಹೊಲ ಹೊಡೆದ್ರೂ ಕೂಡ ಕಲ್ಲು ಮೇಲೆ ಇರುತ್ತೆ ವಿನಃ ಜಾಸ್ತಿ ಮಣ್ಣಂತೂ ಬರೋದೇ ಇಲ್ಲ. ಇದನ್ನ ಕಲ್ಲು ಹಕ್ಲು ಅಂತಾನೆ ಕರೀತಾರೆ ಸ್ನೇಹಿತರೆ. ಸೊ ನೀವು ಎಲ್ಲಿ ನೋಡಿ ಈ ಉದ್ದಕ್ಕೂ ಜಮೀನು ಫುಲ್ ನೋಡಿದ್ರು ಇಲ್ಲಿ ನಮ್ಮದು ಅಂತ ಇಲ್ಲ, ಅಕ್ಕಪಕ್ಕ ಇರೋ ಹೊಲನೂ ಕೂಡ ಅಷ್ಟೇ ಸ್ನೇಹಿತರೆ, ತುಂಬ ಕಲ್ಲು ಈ ಸೈಡೆಲ್ಲ ಹಾಗೇನೆ. ಸೊ ಸ್ನೇಹಿತರೆ, ಇದಿಷ್ಟು ನಮ್ಮ ಜಮೀನು ಮತ್ತು ನಮ್ಮ ಮನೆ ಅದ್ರದ್ದು ಇನ್ಫಾರ್ಮೇಷನ್, ನಾವು ಸೈಟ್ ತೊಗೊಂಡಿರೋದು ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಅದೇನೋ ಒಂಥರ ಖುಷಿ ಇರುತ್ತೆ. ಸೊ ಹಾಗಾಗಿ ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, love you all ಸ್ನೇಹಿತರೆ.